ಭಾರತೀಯ ಅರವತ್ತು ಸಂವತ್ಸರಗಳು: ಪ್ರಭವ, ವಿಭವ, ಶುಕ್ಲ, ಪ್ರಮೋದೂತ, ಪ್ರಜೋಪತಿ, ಆಂಗೀರಸ, ಶ್ರೀಮುಖ, ಭಾವ, ಯುವ, ಧಾತೃ, ಈಶ್ವರ, ಬಹುಧಾನ್ಯ, ಪ್ರಮಾತಿ, ವಿಕ್ರಮ, ವಿಷು, ಚಿತ್ರಭಾನು, ಸುಭಾನು, ತಾರಣ, ಪಾರ್ಥಿವ, ವ್ಯಯ, ಸರ್ವಜಿತು, ಸರ್ವಧಾರಿ, ವಿರೋಧಿ, ವಿಕೃತಿ. ವಿಜಯ, ಜಯ, ಮನ್ಮಥ, ದುರ್ಮುಖಿ. ಏ ವಿಲಂಬಿ, ವಿಳಂಬಿ, ವಿಕಾರಿ, ಶಾರ್ವರಿ, ಪ್ಲವ, ಶುಭಕೃತ್, ಶೋಭಕೃತ್, ಕ್ರೋಧಿ, ಸೌಮ್ಯ, ಸಾಧಾರಣ, ಪ್ಲವಂಗ, ಕೀಲಕ, ಸೌಮ್ಯ, ಸಾಧಾರಣ, ವಿರೋಧಿಕೃತ್, ಪರಿಧಾವಿ, ಪ್ರಮಾದೀಚ, ಆನಂದ, ರಾಕ್ಷಸ, ನಲ. ಪಿಂಗಳ, ಕಾಳಯುಕ್ತಿ, ಸಿದ್ಧಾರ್ಥಿ, ರುದ್ರ, ದುರ್ಮುತಿ, ದುಂದುಬಿ, ವಿರೋಧಿಕೃತ್, ರಕ್ತಾಕ್ಷಿ, ಕ್ರೋಧನ, ಅಕ್ಷಯ. ಈ ಅರವತ್ತು ಸಂವತ್ಸರಗಳು ಭಾರತೀಯರಿಗೆ ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿರತಕ್ಕಂಥ ಸಂವತ್ಸರಗಳಾಗಿವೆ. ಒಂದು ಯುಗಕ್ಕೆ ಒಂದು ಸಂವತ್ಸರ, ಒಂದು ಯುಗಾದಿಯಿಂದ ಮತ್ತೊಂದು ಯುಗಾದಿಗೆ ಒಂದು ಸಂವತ್ಸರವೆಂದು ಭಾರತೀಯರು ಆಚರಿಸಿಕೊಂಡು ಬಂದಿರತಕ್ಕಂಥ ಪದ್ಧತಿಯಲ್ಲಿ ಕಾಣಬಹುದಾಗಿದೆ. ಒಂದು ಯುಗ ಎಂದರೆ ಒಂದು ವರ್ಷ ಎಂಬ ಅರ್ಥವನ್ನ ನೀಡುತ್ತದೆ. ಒಂದು ವರ್ಷಕ್ಕೆ ಒಂದು ಸಂವತ್ಸರದಂತೆ ಒಟ್ಟು ಅರವತ್ತು ಸಂವತ್ಸರಗಳಿಗೆ ಮತ್ತೆ ಅವು ಪರಿವರ್ತನೆಯನ್ನ ಹೊಂದ್ತಾ ಸಾಗುವುದನ್ನ ಕಾಣಬಹುದಾಗಿದೆ. ಒಟ್ಟಿನಲ್ಲಿ ಒಟ್ಟು ಅರವತ್ತು ಸಂವತ್ಸರಗಳು ನಮ್ಮ ಹಿಂದೂ ಪಂಚಾಂಗದಲ್ಲಿ ನಾವು ಕಾಣಬಹುದಾಗಿದೆ. ಬೃಹಸ್ಪತಿ ಗ್ರಹವು ಒಂದು ಪ್ರದಕ್ಷಿಣೆ ಮುಗಿಸಲು ಹನ್ನೆರಡು ವರ್ಷಗಳ ಕಾಲಾವಧಿ ಬೇಕಾಗುತ್ತದೆ. ಇದನ್ನು ಬ್ರಹ್ಮಸ್ಪತ್ಯ ಯುಗ ಎಂದು ಕರೆಯುತ್ತಾರೆ. ಇಂತಹ ಐದು ಬ್ರಹ್ಮಸ್ಪತ್ಯ ಯುಗಗಳು ಒಟ್ಟುಗೂಡಿದರೆ ಅಲ್ಲಿ ಅರವತ್ತು ವರ್ಷಗಳಾಗುತ್ತವೆ. ಇದು ಒಂದು ಚಕ್ರ. ಅಷ್ಟು ಸಂವತ್ಸರಗಳು ಇಲ್ಲಿ ಪರಿಗಣನೆಗೆ ಬರುವುದನ್ನು ನಾವು ಕಾಣಬಹುದಾಗಿದೆ. ಯುಗ ಯುಗ ಕಳೆದರೆ ಯುಗಾದಿ ಮರಳಿ ಬರುವುದು ಎನ್ನುವ ರೀತಿಯಲ್ಲಿ ಒಂದು ಯುಗದ ನಂತರ ಮತ್ತೊಂದು ಯುಗಗಳು ಆಗಮಿಸುತ್ತಾ ಹೋಗುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ ಭಾರತೀಯ ಯುಗಗಳ ಲೆಕ್ಕಾಚಾರ ಅರವತ್ತು ಯುಗಗಳನ್ನು ನಾವಿಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುವುದನ್ನು ಗಮನಿಸಬಹುದಾಗಿದೆ.